ನೊಂದ ಬಡವರಿಗೆ ನ್ಯಾಯ ಕೊಡಿಸೋಣ. ಪ್ರಭಾವಿಗಳ ಒತ್ತಡಕ್ಕೆ ಮಣಿಯದೆ ನೈಜ ವರದಿಗಳನ್ನು ಸಾರ್ವಜನಿಕರ ಮುಂದೆ ತರೋಣ. ವೀಕ್ಷಕರೇ, ಕೊನೆಗೆ ಸತ್ಯಕ್ಕೆ ಜಯ ಸಿಗಲಿದೆ. ಜೀವನವೊಂದು ಪುಸ್ತಕ. ಹುಟ್ಟು ಮೊದಲ ಪುಟವಾದರೆ ಸಾವು ಕೊನೆಯ ಪುಟ. ಮಧ್ಯದ ಖಾಲಿ ಪುಟಗಳನ್ನು ಉತ್ತಮ ಸಂಗತಿಗಳಿಂದ ನಾವೇ ತುಂಬಿಸಿಕೊಳ್ಳೋಣ ಸ್ನೇಹಿತರೆ. ಅವಶ್ಯಕತೆ ಇದ್ದವರಿಗೆ ಸಹಾಯ ಮಾಡುವುದರ ಮೂಲಕ ನಾವು ಬೇರೆಯವರಿಂದ ಪಡೆದ ಸಹಾಯಕ್ಕೆ ಕೃತಜ್ಞತೆ ಸಲ್ಲಿಸೋಣ ವೀಕ್ಷಕರೇ. ನಮ್ಮಲ್ಲಿ ನಮ್ಮಲ್ಲೇನಿದೆ, ಏನು ಪಡೆಯುತ್ತೇವೆ ಎನ್ನುವುದಕ್ಕಿಂತ ಅವಶ್ಯಕತೆ ಇದ್ದವರಿಗೆ ನಾವೇನು ನೀಡಬಲ್ಲೆವು ಎಂಬುದು ನಮ್ಮ ವ್ಯಕ್ತಿತ್ವ ಎತ್ತರಿಸುವುದಕ್ಕೆ ಕಾರಣವಾಗಲಿದೆ ವೀಕ್ಷಕರೇ. ನಾವುಗಳ್ಯಾರು ಪರಿಪೂರ್ಣರಲ್ಲ. ತಪ್ಪುಗಳನ್ನು ಮಾಡಿದಾಗ ಅದನ್ನು ತಿದ್ದಿಕೊಳ್ಳಬೇಕು ಹಾಗೂ ಅದರಿಂದ ಕಲಿತ ಪಾಠವನ್ನು ಎಂದು ಮರೆಯಬಾರದು ವೀಕ್ಷಕರೇ.